ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ಒಂದು ಕಮ್ಯುನಿಟಿ ಪೋಸ್ಟನ್ನು ಶೇರ್ ಮಾಡಿದ್ದೆ ನೋಡಿ, ಬರ್ತಾನೆ ಅಪ್ಪ ಏನಿದು ಇವತ್ತಿನ ಒಂದು ವಿಡಿಯೋದಲ್ಲಿ ಕ್ಯಾಲೆಂಡರ್ನ ತೊಗೊಂಬಂದಿದ್ದಾರೆ ಅಂತೇಳಿ ನೀವು ನೋಡ್ತಾ ಇರ್ಬೋದು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಕೇವಲ ನಮಗೆ ಮಾತ್ರ ಒಳ್ಳೇದಾದರೆ ಸಾಕ, ನಿಮಗೂ ಕೂಡ ಒಳ್ಳೇದಾಗಬೇಕಲ್ವ? ಏನೋ ವಿಷಯ ಇಲ್ಲದೆ, ಕಂಟೆಂಟ್ ಇಲ್ಲದೆ ಇಲ್ಲಿ ಬಂದು ನಿಮ್ಮ ಟೈಮನ್ನು ವೇಸ್ಟ್ ಮಾಡಿ ನಾನು ಹೋಗೋದಕ್ಕಿಂತ ನಿಮ್ಮೆಲ್ಲರಿಗೂ ಕೂಡ ಯೂಸ್ ಆಗಬೇಕು, ಆ ಥರ ವಿಷಯಗಳ ಬಗ್ಗೆ ಮಾಹಿತಿ ಕೊಡೋಣ ಅಂತೇಳಿ ನನ್ನೊಂದು ಆಸೆ. ಇದು ಮೊದಲಿಂದನೂ ಕೂಡ ಇದೆ. ಆಮೇಲೆ ಕೆಲವರು ಪೂರಾ ಪುಕ್ಸಟೆ ಬಂದು ನಾನು ಏನಾದರೂ ಕಂಟೆಂಟ್ ಬಗ್ಗೆ, ವಿಡಿಯೋ ಬಗ್ಗೆ ಮಾತಾಡಿದರೆ ನಾನು ಸುಮ್ಮನಾಗ್ತೀನಿ. ಈ ವಿಡಿಯೋದಲ್ಲಿ ಬೇಡ, ಮುಂದೊಂದು ದಿನ. ಯಾಕಂದರೆ ಸರಿ ಇಲ್ಲ ಅಂತಂದಾಗ ನಾನು ಅದ್ರ ವಿರುದ್ಧ ನಾನು ಮಾತಾಡೇ ಮಾತಾಡ್ತೀನಿ. ಎಸ್, ನಾವು ಹಾಗೆ ಇರಬೇಕಲ್ವಾ? ನಾವು ಎದ್ರಿ ಅಂಜಿ ಕೂತ್ರೆ ಮುಂದೆ ನಾಲ್ಕು ನಾಲ್ಕು ಜನ ಹೆಣ್ಮಕ್ಳು ಆ ಕಮೆಂಟ್ ಸೆಕ್ಷನನ್ನು ನೋಡ್ತಾರಲ್ಲ, ಅಕ್ಕ ನೀವು ವರಿ ಮಾಡಬೇಡಿ ಕಮೆಂಟ್ಸ್ ಬಗ್ಗೆ ಅಂತಂತೀರಾ. ಬಟ್ ಕೆಲವು ವಿಷಯಗಳ ಬಗ್ಗೆ ನಾನು ಮಾತಾಡಲೇಬೇಕು, ವಾಯ್ಸ್ ರೈಸ್ ಮಾಡಲೇಬೇಕು. ಇಲ್ಲ ಅಂತಂದರೆ ಇನ್ನಷ್ಟು ಜನ ಹಿಂದೆ ಉಳಿದು ಬಿಡ್ತಾರೆ. ಉತ್ತರ ಕೊಡೋವಂಥ ಟೈಮ್ ಬಂದಾಗ ಅದಕ್ಕೆ ಉತ್ತರ ಕೊಡಬೇಕು, ಕ್ಲಾರಿಟಿ ಕೊಡಬೇಕು. ನೆಕ್ಸ್ಟ್ ವಿಡಿಯೋಗಳಲ್ಲಿ ಕೊಡ್ತೀನಿ. ಬಟ್ ಇವತ್ತು ನಾನು ನಿಮ್ಮೆಲ್ರಿಗೂ ಒಂದೊಳ್ಳೆ ಸುದ್ದಿಯನ್ನು ತಂದಿದ್ದೀನಿ. ಎಸ್, ಕಮ್ಯುನಿಟಿ ಪೋಸ್ಟ್ನಲ್ಲಿ ನೀವು ಆಗಲೇ ನೋಡಿರ್ತೀರ, ಒಂದು ಮಿರಾಕಲ್ ಡೇ ಬರ್ತಿದೆ ಅಂತಲೇ ಹೇಳ್ಬೋದು. ನಿಮ್ಮೆಲ್ರಿಗೂ ಗೊತ್ತಿರೋ ಹಂಗೆ ನಾನು ರೇಖಿ ದೀಕ್ಷೆಯನ್ನು ತೊಗೊಂಡಿದ್ದೀನಿ Rajini arvind ಗುರುಗಳ ಹತ್ರ. ಆಮೇಲೆ ಝೀಪು ಸಿಂಬಲ್ ಕ್ಲಾಸ್ ಆಗಿದೆ, ರೀಸೆಂಟಾಗಿ ಕ್ರಿಸ್ಟಲ್ ಕ್ಲಾಸ್ ಆಯಿತು, ಮನಿ ರೇಖಿ ಕ್ಲಾಸ್ ಆಯಿತು. ಸೊ ನಾವು ಇನ್ಸ್ಟೆಂಟಾಗಿ ನಾವು ಮಿರಾಕಲ್ಸ್ನ ನೋಡಿದ್ದೀವಿ. ಸೊ ರೀಸೆಂಟಾಗಿ ಅವರು ಕೂಡ ಒಂದು ವಿಡಿಯೋನ ಶೇರ್ ಮಾಡಿದ್ದಾರೆ, ಇನ್ಸ್ಟೆಂಟ್ ಮಿರಾಕಲ್ ಅಂತ ಹೇಳಿ ನಮ್ಮ ಗುರುಗಳು. ಅದನ್ನು ನೋಡಿ ಸಾಕಷ್ಟು ಜನರಿಗೆ ಮಿರಾಕಲ್ಸ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ಸ್ಟೆಂಟ್ ಮಿರಾಕಲ್ಸ್ ನಿಜವಾಗ್ಲೂ ವರ್ಕ್ ಆಗುತ್ತಾ? ಎಸ್, ಡೈಲಿ ಲೈಫಲ್ಲಿ ಯಾವುದೋ ಒಂದು ಕೆಲಸದ ಮೇಲೆ ಹೋಗ್ತಾ ಇರ್ತೀವಿ, ಎಲ್ಲೋ ಹೋಗ್ತಾ ಇರ್ತೀವಿ, ಇದಾಗುತ್ತಾ ಇಲ್ವಾ ಅಂತೇಳಿ ಡೌಟ್ ಇಟ್ಕೊಂಡು ಹೋಗ್ತಾ ಇರ್ತೀವಲ್ವ, ಮನಸ್ಸು ಹಂಗೂ ಇಲ್ಲ ಹಿಂಗೂ ಇಲ್ಲ ಅಂತೇಳಿ. ಆ ಥರ ಟೈಮಲ್ಲಿ ಇನ್ಸ್ಟೆಂಟ್ ಮಿರಾಕಲ್ನ ಟ್ರೈ ಮಾಡಿದರೆ ನಿಜವಾಗ್ಲೂ ವರ್ಕ್ ಆಗುತ್ತೆ. ಸೊ ಇದು ಕೂಡ ನನಗೆ, ಯಾಕಂದರೆ ಅದನ್ನೆಲ್ಲ ಹೇಳ್ಕೊಂಡ್ರೆ ನನ್ನ ವಿಡಿಯೋ ನೋಡೋರು ಕೆಲವರು ಇರ್ತಾರೆ, ಸರೌಂಡಿಂಗ್ಸಲ್ಲೂ ಕೂಡ ಇರ್ತಾರೆ. ಮೇ ಬಿ ಈ ಕೆಲವೊಂದು ವಿಷಯಗಳನ್ನು ಹೈಡ್ ಮಾಡಿದ್ರೇ ಒಳ್ಳೇದು ಅಂತೇಳಿ ನನ್ನ ಒಂದು ಜ್ಞಾನಕ್ಕೆ ಬಂದಿರೋವಂಥದ್ದು. ನಿಮ್ಮ ಹತ್ರ ಹೇಳ್ಬಾರ್ದು ಅಂತೇನಿಲ್ಲ, ಬಟ್ ಸುತ್ತಮುತ್ತಲಿನ ವಾತಾವರಣಕ್ಕೆ ಕೆಲವೊಂದು ಹೇಳ್ಬಾರ್ದು, ಕೆಲವ್ರಿಗೆ ಆಗದೆ ಇರೋದು. ನಾನು ಈ ಒಂದು ಇನ್ಸ್ಟೆಂಟ್ ಮಿರಾಕಲ್ ಒಂದು ವೇದಿಕ್ ಸ್ವಿಚ್ ವರ್ಡನ್ನು ನಮ್ಮ ಗುರುಗಳು ಏನು ಹೇಳ್ಕೊಟ್ಟಿದ್ರು, ಸೊ ಅದನ್ನು ಟ್ರೈ ಮಾಡ್ಕೊಂಡು ಹೋದೆ, ನಂಗೆ ಸಕ್ಸಸ್ ಆಯಿತು. ಸೊ ಖುಷಿ ಆಗುತ್ತೆ, ಏನಪ್ಪ ಹೀಗೆಲ್ಲ ವರ್ಕ್ ಆಗುತ್ತೆ, ಹೀಗೆಲ್ಲ ರಿಸಲ್ಟ್ ಸಿಗುತ್ತೆ ಅಂತೇಳಿ ಡೇ ಟು ಡೇ ಲೈಫಲ್ಲಿ. ಆ್ಯಂಡ್ ಇವತ್ತಿನ ವಿಡಿಯೋದಲ್ಲಿ ನಮ್ ನಾನು ನಿಮ್ಮೆಲ್ಲರೊಟ್ಟಿಗೆ ತ್ರಿಬಲ್ ಏಯ್ಟ್ ಅಂಥೇಳಿ ಒಂದು ಮಿರಾಕಲ್ ಡೇ ಅವತ್ತು ನಮಗೆ. ಸೊ ಯಾಕೆ ಏನು, ಸೊ ಬನ್ನಿ ಹೇಳ್ತೀನಿ ವಿಡಿಯೋದಲ್ಲಿ. ನೋಡಿ, ಇದು ಯಾವ ತಿಂಗಳಲ್ಲಿದ್ದೀವಿ ನಾವು? ಎಸ್, ಅಫ್ಕೋರ್ಸ್ ಎಂಟನೇ ತಿಂಗಳು ಆಗಸ್ಟ್ನಲ್ಲಿದ್ದೀವಿ, ಎಂಟನೇ ತಾರೀಕು. ಈ ದಿನ ನೀವು ನಾನು ಹೇಳೋ ಅಂಥ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ಟ್ರೈ ಮಾಡಿ ನಿಮ್ಮ ಎಂಟು ವಿಶಸ್ಗಳನ್ನ ಫುಲ್ಫಿಲ್ ಮಾಡ್ಕೋಬೋದು. ನಿಮ್ಗೇನೋ ಕೆಲಸ ಆಗಬೇಕು ಅಂತಿರುತ್ತೆ, ಮಗು ಚೆನ್ನಾಗಿ ಓದ್ತಾ ಇಲ್ಲ, ಚೆನ್ನಾಗಿ ಓದಬೇಕು ಅಂತ ಅನ್ಕೊತೀರಾ, ಬಟ್ ಮಗು ಕಡೆಯಿಂದ ಪ್ರಯತ್ನ ಬರ್ತಾ ಇಲ್ಲ, ಸೊ ತುಂಬಾ ಕಿಟಿ ಕಿಟಿ ಮಾಡುತ್ತೆ, ಈ ಥರದ್ದಾಗಿರ್ಬೋದು. ಅಥವಾ ಮಗು ಹೆಲ್ತ್ ಚೆನ್ನಾಗಾಗಬೇಕು ಅಂತಿರ್ಬೋದು, ಅಥವಾ ನಿಮಗೆ ಒಂದು ಸ್ವಂತ ಮನೆ ಅಂತಿರ್ಬೋದು. ನಂದು ಡ್ರೀಮ್ಸ್ ಇದೆ, ಸೊ ನಾನು ಕೂಡ ಇದನ್ನೆಲ್ಲ ಮಾಡ್ತೀನಿ, ಹಾಗಾಗಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತಾ ಇರೋದು. ಸ್ವಂತ ಮನೆ ಆಗಿರ್ಬೋದು, ಅಥವಾ ಕಾರ್ ತೊಗೋಬೇಕು ಅಂತ ಅಂದ್ಕೊಂಡಿರ್ತೀರಾ, ಅಥವಾ ಯಾವುದೋ ಒಂದು ಉದ್ಯೋಗದಲ್ಲಿ ಪ್ರಮೋಷನ್ ಅಂತೇಳಿ. ಸೊ ನಮ್ಗದೆಲ್ಲ ಕೆಲವೊಂದು ಸಿಕ್ಕಿದೆ, ಹೇಳ್ಕೊತಾ ಇಲ್ಲ ಅಷ್ಟೇ. ಸೊ ಪ್ರಮೋಷನ್ ಅಂತೇಳಿ ನಿಮ್ಗೆ ಆಸೆ ಇರುತ್ತೆ ಸಿಗಬೇಕು ಅಂತೇಳಿ. ಸೊ ನೀವೇ ಅಬ್ಸರ್ವ್ ಮಾಡಿ ನನ್ನ ಚಾನಲಲ್ಲಿ ನಾನೇನಾದ್ರು ತೀರಾ ಪರ್ಸ್ನಲ್ಲು ಸೀಕ್ರೆಟ್ ವಿಷಯಗಳನ್ನು ಸೊ ಅದ್ರ ಅದನ್ನೆಲ್ಲ ಶೇರ್ ಮಾಡ್ತಾ ಇದ್ದೀನಿ ಇತ್ತೀಚೆಗೆ, ಖಂಡಿತ ಇಲ್ಲ ಅಲ್ವಾ? ಸೊ ಯಾಕೋ ಕೆಲವೊಂದಿಷ್ಟು ವಿಷಯಗಳನ್ನ ಹೇಳಬಾರ್ದು ಅಂತೇಳಿ ನನಗೆ ಮನದಟ್ಟಾಗಿದೆ. ಹಾಗಾಗಿ ನಾನು ಸೋಷಿಯಲ್ ಮೀಡಿಯಾ ಆಗಿರೋದ್ರಿಂದ ನೀವೆಲ್ಲ ನನ್ನ ವೆಲ್ ವಿಷರ್ಸ್, ನೀವು ನೀವೆಲ್ಲ ನಂಗೆ ಒಳ್ಳೇದನ್ನೇ ವಿಶ್ ಮಾಡ್ತೀರಾ. ಬಟ್ ಕೆಲವರು ಜಲಸಿಯಿಂದ ಫಾಲೋ ಮಾಡೋರು ಇರ್ತಾರಲ್ಲ, ಅಂಥವರ ಒಂದು ಕೆಟ್ಟ ದೃಷ್ಟಿಯಿಂದ ಆದಷ್ಟು ಸ್ವಲ್ಪ ಹೀಗಿರೋಣ ಅಂತೇಳಿ ಕೆಲವೊಂದನ್ನು ಹೇಳ್ಕೊತಾ ಇಲ್ಲ ನಾನು. ಸೊ ನಿಮಗೆ ಉದ್ಯೋಗದಲ್ಲಿ ಪ್ರಮೋಷನ್ ಬೇಕು, ಅಥವಾ ನಿಮ್ಗೆ ಏನೋ ಡ್ರೀಮ್ಸ್ ಇರುತ್ತೆ, ಯಾವುದೋ ಒಂದು ಕೆಲಸ ಮಾಡಬೇಕು ಅಂತ ಹೊರಟಿರ್ತೀರಾ, ಸ್ಟ್ರಕ್ ಆಗಿಬಿಟ್ಟಿರ್ತೀರಾ, ಯಾಕೋ ಈ ಕೆಲಸ ಆಗ್ತಾ ಇಲ್ಲ, ಇದು ಕೈಗೆ ಎಟುಕ್ತಾ ಇಲ್ಲ, ಈ ಥರ ಎಲ್ಲ ಫೀಲ್ ಇದೆ ನಿಮಗೆ. ಒಂದು ಎಂಟು ವಿಶಸ್ಗಳನ್ನ ನೀವು ಇವತ್ತೇ ರೆಡಿ ಮಾಡಿ ಇಟ್ಕೊಂಬಿಡಿ. ಎಂಟು ವಿಶಸ್ಗಳನ್ನ ನೀವೇನು ಮಾಡಬೇಕು, ಯಾವ ಥರ ಅದನ್ನ ಈಡೇರಿಸ್ಕೊಳ್ಳೋದು, ನಿಂತಿರೋ ಕೆಲಸ ನಡಿಬೇಕು, ಸೊ ಸ್ಟ್ರಕ್ ಆಗಿರೋಂಥ ಕೆಲಸ ನಡಿಬೇಕು, ಹಣಕಾಸಿನಲ್ಲಿ ಅಭಿವೃದ್ಧಿಯನ್ನು ಪಡಿಬೇಕು, ವ್ಯಾಪಾರದಲ್ಲಿ ಕೂಡ ಅಭಿವೃದ್ಧಿ ಆಗಬೇಕು, ಅಥವಾ ನಿಮ್ಮ ಹೆಲ್ತ್ ವೈಸ್ ಮಾನಸಿಕ ಆರೋಗ್ಯ ಹುಷಾರಿರಲ್ಲಕ್ಕ ಅಂತೇಳಿ ಕಮೆಂಟ್ ಮಾಡ್ತಿರ್ತೀರಾ, ಸೊ ಅಂಥವ್ರು ಮಾನಸಿಕವಾಗಿ ಚೆನ್ನಾಗಾಗಬೇಕು, ಅಥವಾ ಹಸ್ಬೆಂಡ್ ಆ್ಯಂಡ್ ವೈಫ್ ರಿಲೇಷನ್ಶಿಪ್ಪಲ್ಲಿ ನೀವು ಚೆನ್ನಾಗಾಗಬೇಕು. ಈ ಥರ ಎಲ್ಲ ಇದ್ದರೆ ನಿಮಗೆ ನೋಡಿ, ಯಾರಿಗೂ ದುಡ್ಡು ಕಾಸು ಏನು ಕೊಡೋ ಅಂಥದ್ದಿಲ್ಲ, ನೀವೇನು ಕಳ್ಕೊಳ್ಳೋ ಅಂಥದ್ದಿಲ್ಲ. ನಾವು ಎಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀವಿ, ನಮ್ಮ ಥಿಂಕಿಂಗ್ ಅನ್ನೋದು ಎಷ್ಟು ಪಾಸಿಟಿವ್ ಆಗಿರುತ್ತೆ, ನಮ್ಮ ಲೈಫ್ ಕೂಡ ಹಾಗೆ ಇರುತ್ತೆ. ನನ್ನ ಗುರುಗಳು ಒಂದು ಮಾತನ್ನು ಹೇಳ್ತಾರೆ, ಯದ್ಭಾವಂ ತದ್ಭವತಿ ಅಂತ ಹೇಳಿ. ನಾವು ಏನು ಅನ್ಕೊಳ್ತೀವಿ, ನಾವು ಒಳ್ಳೇದನ್ನ ಯೋಚನೆ ಮಾಡಿದ್ರೆ ಒಳ್ಳೇದೇ ಆಗುತ್ತೆ, ನಾವು ಕೆಟ್ಟದನ್ನ ಯೋಚನೆ ಮಾಡಿದ್ರೆ ಕೆಟ್ಟದೇ ಆಗುತ್ತೆ. ನಾವು ಸಾಕಷ್ಟು ರಿಸಲ್ಟ್ಗಳನ್ನು ಪಡ್ಕೊಂಡಿರೋದ್ರಿಂದ, ನಾವು ಅದನ್ನು ಮಿರಾಕಲ್ಸ್ನ ನೋಡಿರೋದ್ರಿಂದ ನಾನು ನಿಮ್ಮ ಜೊತೆಗೆ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ಆಗಸ್ಟ್ ಎಂಟನೇ ತಾರೀಕು ಬೆಳಗ್ಗೆ ಎಂಟು ಗಂಟೆಗೆ ಮತ್ತು ಸಂಜೆ ಎಂಟು ಗಂಟೆಗೆ ನೀವು ಮ್ಯಾನಿಫೆಸ್ಟೇಷನ್ ಟ್ರೈ ಮಾಡಿ. ಮ್ಯಾನಿಫೆಸ್ಟೇಷನ್ ಟ್ರೈ ಮಾಡೋದ್ರಿಂದ, ಟ್ರೈ ಮಾಡೋದಲ್ಲ, ಯಾವ ಥರ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೇಕು, ಯಾವ ಥರ ಅಫರ್ಮೇಷನ್ ಕೊಟ್ಕೋಬೇಕು. ಈಗ ಯೂಶ್ವಲಿ ನೀವು ಹಿಂಗೆ ಮಾಡಿ ಒಂದು ಚೀಟಿಲಿ ಒಂದು ಚೀಟಿನಲ್ಲಿ ಹೀಗೆ ಬರೆದಿಟ್ಬಿಡಿ, ನೀವು ಹಿಂಗೆ ಮಾಡಿ, ಸೊ ಇದನ್ನು ನಿಮ್ಮ ಪಿಲ್ಲೋ ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳಿ, ನಿಮ್ಮ ಡ್ರೀಮ್ಸ್ ಕಮ್ ಟ್ರೂ ಆಗುತ್ತೆ, ಸೊ ನೀವು ಅಂದ್ಕೊಂಡಿರೋ ಕೆಲಸ ಎಲ್ಲ ಈಡೇರುತ್ತೆ ಅಂತೇಳಿ ಸಾಕಷ್ಟು ಜನ ವಿಡಿಯೋಗಳನ್ನು ಹಾಕಿರ್ತಾರೆ. ಬಟ್ ಆದರೆ ಬಟ್ ಆದರೆ ಯಾವ ಥರ ಡೀಟೇಲ್ ಆಗಿ ಮ್ಯಾನಿಫೆಸ್ಟೇಷನ್ ಯಾವ ಥರ ಮಾಡ್ಕೊಳ್ಳೋದು, ಮತ್ತು ಅಫರ್ಮೇಷನ್ ಯಾವ ಥರ ಕುಟ್ಕೋಬೇಕು, ನಾವು ನಮ್ಮ ಮನಸ್ಥಿತಿ ಅನ್ನೋದು ಹೇಗಿರಬೇಕು, ಯಾವ ವೇನಲ್ಲಿ ನಾವು ಮಾಡಿಕೊಂಡ್ರೆ ನಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ, ನಾವು ಯಾವ ಥರ ಟ್ರೈ ಮಾಡಿದ್ರೆ ಸಕ್ಸಸ್ ಆಗುತ್ತೆ. ಸೊ ಇದ್ರ ಬಗ್ಗೆ ನಿಮಗೆ ಸಂಪೂರ್ಣ ತಿಳ್ಕೊಂಡೆ ನೀವು ಈ ಥರದನ್ನೆಲ್ಲ ಟ್ರೈ ಮಾಡಬೇಕು, ಆವಾಗ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ಇಲ್ಲಾಂದರೆ ಅಯ್ಯೋ ನಾ ಇವ್ರು ಏನೋ ಒಂದು ವಿಡಿಯೋ ಹಾಕಿದ್ರು, ನಾನು ಟ್ರೈ ಮಾಡಿದೆ, ನಂಗೆ ಸಕ್ಸಸ್ ನಾನು ಸಕ್ಸಸ್ ಆಗಲಿಲ್ಲ, ಸೊ ಈ ಥರ ಆಗುತ್ತೆ. ಸೊ ನಮ್ಮ ಗುರುಗಳು ನಮಗೆ ಯಾವುದೇ ಒಂದು ವಿಷಯದ ಸಲುವಾಗಿ ಮಾಹಿತಿ ಕೊಟ್ಟರು ಕೂಡ ನಮ್ಮ ಪಕ್ಕ ರಿಸಲ್ಟು. ರೀಸೆಂಟಾಗಿ ನಮಗೆ ಒಂದು ಇನ್ಸ್ಟಂಟ್ ಮಿರಾಕಲ್ ಅಂತ ಹೇಳಿದ್ನಲ್ಲ, ಸೊ ಅದು ಒಂದು ವೇದಿಕ್ ಸ್ವಿಚ್ ವರ್ಡನ್ನು ಕೊಟ್ಟರು. ಅದನ್ನು ಚಾಂಟ್ ಮಾಡೋದು, ಯಾವ ಥರ ಚಾಂಟ್ ಮಾಡೋದು ಅಂತೇಳಿ ಅವರು ವಿಡಿಯೋಗಳ ಅವ್ರ ವಿಡಿಯೋನಲ್ಲೇ ಶೇರ್ ಮಾಡಿದ್ದಾರೆ. ಸೊ ನಾ ಅದನ್ನು ನಾನು ಸಾಕಷ್ಟು ವಿಷಯಗಳಲ್ಲಿ ಮಕ್ಕಳ ಹೆಲ್ತ್ ಸಲುವಾಗಿ ಆಗಿರ್ಬೋದು, ಮತ್ತು ಎಲ್ಲೋ ಹೊರಗಡೆ ಹೋಗ್ತಾ ಇದ್ವಿ, ಅದು ಆಗದೇ ಇಲ್ಲ ಅನ್ನೋಂಗೆ ಕೆಲವರು ಟ್ರೈ ಮಾಡಿ ಬಂದಿದ್ರು, ಅಲ್ಲಿ ಒಂದು ಕೆಲಸ ಸಲುವಾಗಿ ಹೋಗಿ ಇದಾಗಲ್ಲ, ಹೋಗಿದ್ದು ಪಕ್ಕ ಆಗಲ್ಲ ಅಂತ ಹೇಳಿ ಹೇಳಿದರು. ಬಟ್ ನಾನು ಈ ಒಂದು ಇನ್ಸ್ಟೆಂಟ್ ಮಿರಾಕಲ್ ವೇದಿಕ್ ಸ್ವಿಚ್ ವರ್ಡನ್ನು ನಾನು ಟ್ರೈ ಮಾಡಿಕೊಂಡು ಮನಸ್ಸಲ್ಲಿ ಚಾಂಟ್ ಮಾಡ್ಕೊಂಡು ನಾನು ಹೋದೆ. ಬಟ್ ಆಯಿತು, ಕೆಲಸ ಆಯಿತು, ಈಸಿಯಾಗಾಯಿತು, ಹೂವು ಎತ್ತದಂಗಾಯಿತು. ಮತ್ತು ನಂಗೆ ಅದು ಒಂದು ಪಾಸಿಟಿವ್ ಆಗಿ ನಂಗೆ ಅದೊಂದು ಥಾಟ್ ಇತ್ತು, ಎಸ್ ಇದು ಹಾಗೆ ಆಗುತ್ತೆ, ಹಾಗೆ ಆಗುತ್ತೆ, ಹಾಗೆ ಆಗುತ್ತೆ ಅಂಥೇಳಿ. ಸೊ ಯಾರೇ ಬೇಡ ಇದಾಗಲ್ಲ, ಏನಕ್ಕೆ ಹೋಗ್ತಾ ಇದ್ದೀರಾ, ಅಷ್ಟು ದೂರ ಏನಕ್ಕೆ ಟ್ರಾವೆಲ್ ಮಾಡ್ತಾ ಇದ್ದೀರಾ, ಆಗಲ್ಲ ಅಂತಂದರು ನನ್ನ ನನಗೆ ಮನಸ್ಸಲ್ಲಿ ಒಂದು ಎಸ್ ಆಗುತ್ತೆ, ಪಾಸಿಟಿವಿಟಿ, ನಾವು ಹೆಂಗೆ ಥಿಂಕ್ ಮಾಡ್ತೀವಿ ಅದು ನಮ್ಗೆ ಆಗುತ್ತೆ. ಈ ಥರ ಸಾಕಷ್ಟು ವಿಷಯಗಳಿರುತ್ತೆ ನಮ್ಮ ಜೀವನದಲ್ಲಿ ಕಲಿಯೋದು. ಆ್ಯಂಡ್ ಮಿರಾಕಲ್ ಡೇ, ಸೊ ಈ ದಿನ ಏನಿದೆ, ನಾನು ಕೂಡ ನನ್ನ ಒಂದಷ್ಟು ಎಂಟು ವಿಶಸ್ಗಳನ್ನ ನಾನು ಕೂಡ ಬರೆದು ಯೂನಿವರ್ಸಿಗೆ ಕಳಿಸ್ತೀನಿ. ಸೊ ನೀವು ಕೂಡ ಕಳಿಸಿ. ಅವತ್ತು ಲಯನ್ ಪೋರ್ಟಲ್ ಓಪನ್ ಆಗುತ್ತೆ. ಸೊ ಅಂದರೆ ಈಗ ನಮ್ಮ ಇದರಲ್ಲೆಲ್ಲ ಹ್ಞೂ ಅಪ್ಪ ಈ ಸ್ವರ್ಗದ ಬಾಗಿಲು ತೆಗಿಯೋದು ಇಂಥ ದಿನದಿಂದ ಇಂಥ ಟೈಮಲ್ಲಿ ಇಂಥವ್ರ ಸತ್ರ ಡೈರೆಕ್ಟ್ ಸರ್ ಸ್ವರ್ಗಕ್ಕೆ ಹೋಗ್ಬಿಡ್ತಾರಪ್ಪ ಅಂಥ ದಿನಗಳು ಅಂತ ಹೇಳಿ ಹೇಳ್ತಾರಲ್ವ. ಇದೇ ರೀತಿ ಇವಾಗ ನಾನು ಹೇಳಿದ್ ನಿಮಗೆ ಅರ್ಥ ಆಯಿತು ಅನ್ಕೊಂತೀನಿ. ಕೆಲವ್ರಿಗೆ ಇದ್ರ ಬಗ್ಗೆ ಎಲ್ಲ ಗೊತ್ತಿರಲ್ಲ, ಮಾಹಿತಿ ಗೊತ್ತಿರಲ್ಲ, ಅಂಥವ್ರಿಗೆ ಅರ್ಥ ಆಗಲಿ ಅಂತೇಳಿ ನಾನು ಇದನ್ನು ಯೂಸ್ ಮಾಡಿದ್ದು. ಸ್ವರ್ಗದ ಬಾಗಿಲು ತೆಗ್ದಿರುತ್ತೆ ಇಂಥ ತಾರೀಕಿಂದ ಇಂಥ ತಾರೀಕಿನವರೆಗೂ, ಅಂಥವ್ರು ಯಾರಾದರೂ ಮರಣ ಹೊಂದಿದ್ರೆ ಡೈರೆಕ್ಟ್ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಹೇಳ್ತಾರಲ್ವ, ಹಾಗೆಯೇ ಲಯನ್ ಪೋರ್ಟಲ್ ಅಂತೇಳಿ ಕರೀತಾರೆ. ಯೂನಿವರ್ಸಲ್ಲಿ ಒಂದು ಮ್ಯಾಜಿಕ್ ಡೇ ಅಂತಾನೆ ಹೇಳ್ಬೋದು. ಇಂಥ ದಿನ ನೀವು ನಿಮ್ಮ ಆಸೆಗಳನ್ನ, ಕನಸುಗಳನ್ನ, ನೀವು ಈ ಥರದ್ದು ಆಗ್ಬೇಕು, ನಿಂತೋಗಿರೋ ಕೆಲಸಗಳು ನಡಿಬೇಕು ಅಂತಂದ್ರೆ ನಿಮ್ಮ ವಿಶಸ್ಸನ್ನ ಬರೆದು ನೀವು ಯೂನಿವರ್ಸ್ಗೆ ಕಳಿಸೋದ್ರಿಂದ ನಿಮ್ಮ ಎಲ್ಲ ವಿಶಸ್ ಕೂಡ ಫುಲ್ಫಿಲ್ ಆಗುತ್ತೆ. ಬಟ್ ನೀವು ಯಾವ ರೀತಿ ಮಾಡ್ತೀರಾ, ಯಾವ ಪ್ರಕಾರ ಮಾಡ್ತೀರಾ, ನಿಮ್ಮ ಮನಸ್ಸನ್ನು ಹೇಗೆ ಇಟ್ಕೊಂಡಿರ್ತೀರಾ ಆ ಸಂದರ್ಭದಲ್ಲಿ ಅನ್ನೋದು ಕೂಡ ಡಿಪೆಂಡ್ ಆಗುತ್ತೆ. ಕೆಲವರಿಗೆ ಬೇಗ ರಿಸಲ್ಟ್ ಬಂದ್ಬಿಡ್ಬೋದು, ಕೆಲವರಿಗೆ ಸ್ವಲ್ಪ ಟೈಮ್ ತಗೊಳ್ಬೋದು. ಬಟ್ ಒಂದು ಇದೊಂದು ಅದ್ಭುತವಾದಂಥ ದಿನ. ಈ ದಿನ ನೀವು ಈ ಒಂದು ಪ್ರಯತ್ನವನ್ನ ಮಾಡಿ ಫಲಗಳನ್ನ ಪಡೆದುಕೊಳ್ಳಿ. ಸೊ ಕಳ್ಕೊಳ್ಳೋದೇನೂ ಇಲ್ಲ, ಒಂದು ಪ್ರಯತ್ನವನ್ನ ಮಾಡಿ ನಿಮ್ಮ ಎಲ್ಲ ವಿಶಸ್ಗಳನ್ನು ಫುಲ್ಫಿಲ್ ಮಾಡ್ಕೊಳ್ಳಿ. ಸೊ ನಾನು ಕೂಡ ಈ ಒಂದು ಲಯನ್ ಪೋರ್ಟಲ್ ದಿನ ಎಂಟನೇ ತಾರೀಕಿನಂದು ಬೆಳಗಿನ ಸಮಯದಲ್ಲಿ, ಆದಷ್ಟು ಬೆಳಗಿನ ಸಮಯದಲ್ಲಿ ಟ್ರೈ ಮಾಡ್ತೀನಿ. ಬೆಳಗ್ಗೆನೂ ಕೂಡ ಮಾಡ್ಬೋದು, ಇನ್ ಕೇಸ್ ಆಗಲಿಲ್ಲ ಅಂದರೆ ಸಂಜೆ ಕೂಡ ಮಾಡ್ಬೋದು. ಈ ದಿನ ನಿಮ್ಮ ಒಂದು ವಿಶಸ್ಗಳನ್ನ ಯೂನಿವರ್ ಯೂನಿವರ್ಸಿಗೆ ಕಳಿಸಿ ಮ್ಯಾನಿಫೆಸ್ಟೇಷನ್ ಟ್ರೈ ಮಾಡಿ ಮತ್ತು ಅಫರ್ಮೇಷನ್ ಒಳ್ಳೆ ರೀತಿಯಲ್ಲಿ ಕೊಟ್ಕೊಳ್ಳಿ. ಖಂಡಿತ ನಿಮಗೆ ನಿಮ್ಮ ಎಲ್ಲ ಆಸೆ ಕನಸುಗಳು ಈಡೇರುತ್ತೆ. ಸೊ ಆ ಒಂದು ಪಾಸಿಟಿವ್ ಮೈಂಡ್ ಸೆಟ್ಟನ್ನು ಇಟ್ಕೊಂಡು ಮಾಡಿ. ನಂತರ ರಿಸಲ್ಟ್ ಬಂದಮೇಲೆ ನನಗೆಲ್ಲ ಗುರುಗಳ ಚಾನಲಲ್ಲಿ ಕಮೆಂಟ್ ಮಾಡಿ. ಹೇಗೆ ನೀವೇನೋ ಎಂಟು ವಿಶಸ್ಗಳನ್ನ ಬರೆದು ಕಳಿಸಿ ಅಂತ ಹೇಳಿದ್ರಿ, ಯಾವ ಥರ ಬರೆಯೋದು, ಯಾವ ಥರ ಕಳಿಸೋದು, ಯಾವ ರೀತಿ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದು ಅಂತ ಹೇಳಿ ಡೌಟ್ ಇದ್ದಂಥವ್ರು ಎಂಡ್ ಸ್ಕ್ರೀನಲ್ಲಿ ನನ್ನ ಗುರುಗಳ ಒಂದು ವಿಡಿಯೋನ ಲಿಂಕ್ ಮಾಡೋಕ್ಕೆ ಟ್ರೈ ಮಾಡಿರ್ತೀನಿ. ಇನ್ ಕೇಸ್ ನಿಮ್ಗೆ ಸಿಕ್ಕಲಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವರ ಒಂದು ವಿಡಿಯೋ ಲಿಂಕನ್ನು ಹಾಕಿರ್ತೀನಿ ನಾನು. ಸೊ ಇಲ್ಲಾಂದರೆ ನೀವು ಸರ್ಚ್ ಮಾಡಿ Vedhika nayana ಕಾನ್ಷಿಯಸ್ ಐಸ್ ಅಂತ ಸರ್ಚ್ ಮಾಡಿ ಅವರ ಒಂದು ರೀಸೆಂಟ್ ವಿಡಿಯೋ ಸೊ ಎಂಟು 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 ತ್ರಿಬಲ್ ಏಯ್ಟ್ ಸೊ ಆ ಮಿರಾಕಲ್ ಡೇ ಬಗ್ಗೆ ಅವ್ರು ಇನ್ನಷ್ಟು ಚೆನ್ನಾಗಿ ಫುಲ್ ಡೀಟೈಲ್ ಆಗಿ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಯಾವ ಥರ ನೀವು ಅಫರ್ಮೇಷನ್ ಮಾಡೋದು, ಮ್ಯಾನಿಫೆಸ್ಟೇಷನ್ ಮಾಡೋದು ಅಂತ ಹೇಳಿ ಡೀಟೇಲ್ ಆಗಿ ತಿಳಿಸ್ಕೊಟ್ಟಿದ್ದಾರೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೀವು ಕ್ಲೀನಾಗಿ ನೋಡಿಕೊಂಡು, ಇವತ್ತು ನಾಳೆ ಎರಡು ದಿನ ಟೈಮ್ ಇದೆ, ನಿಮ್ಮ ಎಲ್ಲ ವಿಶಸ್ನ ಯಾವ್ದ್ಯಾವ್ದು ಅಂತೇಳಿ, ಯಾಕಂದರೆ ಟೈಮ್ ಕಡಿಮೆ ಇರುತ್ತೆ. ನೀವು ಕುತ್ಕೊಂಡಾಗ ಆ ಟೈಮ್ಗೆ ಅಂತೇಳಿ ವಿಶಸ್ ಬರೆಯೋಕೆ ಹೋಗ್ಬೇಡಿ, ಮೊದಲೇ ರೆಡಿ ಮಾಡ್ಕೊಳ್ಳಿ. ನಿಮ್ಗೆ ಯಾವ್ದು ಅವಶ್ಯಕತೆ ಇದೆ, ನೀಡ್ ಯಾವುದಿದೆ, ಬೇಗ ಯಾವ್ದಾಗಬೇಕು, ಸೊ ಅದನ್ನೆಲ್ಲ ನೀವು ಪ್ಲಾನ್ ಮಾಡಿಕೊಂಡು ನಿಮ್ಮ ಮೊದಲೇ ನಿಮ್ಮ ಒಂದು ಎಂಟು ವಿಶಸ್ಸನ್ನು ನೀವು ರೆಡಿ ಮಾಡಿ ಇಟ್ಕೊಂಡಿರಿ. ಸೊ ಕರ ಏನು ಆ ಒಂದು ಮ್ಯಾಜಿಕ್ ಡೇ, ಮಿರಾಕಲ್ ಡೇ ಇದೆ, ಸೊ ಆ ದಿನ ಸರಿಯಾದ ಸಮಯಕ್ಕೆ ಗುರುಗಳು ಹೇಳೋ ರೀತಿನಲ್ಲಿ ನೀವು ಕೂಡ ಟ್ರೈ ಮಾಡಿ ರಿಸಲ್ಟನ್ನು ತಗೊಳ್ಳಿ. ಸೊ ನಿಮಗೂ ಕೂಡ ಒಳ್ಳೇದಾಗಲಿ, ನನಗೂ ಕೂಡ ಒಳ್ಳೇದಾಗಲಿ ಅಂತೇಳಿ ವಿಶ್ ಮಾಡಿ. ಸೊ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಕೊಡೋ ಭಗವಂತ ಯಾವತ್ತೂ ಕೂಡ ಬಡವ ಆಗಿರೋದಿಲ್ಲ ಅಂಥೇಳಿ ನನ್ನ ಗುರುಗಳು ಒಂದು ಮಾತನ್ನು ಹೇಳ್ತಾ ಇರ್ತಾರೆ. ಅದಂತೂ ಖಂಡಿತ ಸತ್ಯ. ನಾವು ಪಾಸಿಟಿವ್ ಆಗಿರ್ಬೇಕು, ಖುಷಿಯಾಗಿರ್ಬೇಕು, ಸಂತೋಷವಾಗಿರ್ಬೇಕು, ನಾವು ಒಳ್ಳೆ ರೀತಿನಲ್ಲಿ ಥಿಂಕ್ ಮಾಡಬೇಕು, ಅವಾಗ ನಮ್ಗೆ ಒಳ್ಳೇದೇ ಆಗುತ್ತೆ. ಏನಂತೀರಾ? ಸೊ ನಿಮಗೂ ಕೂಡ ಒಳ್ಳೇದಾಗ್ಲಿ. ವಿಡಿಯೋನ ನೋಡಿ ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಲೈಕ್ ಮಾಡಿ ಮತ್ತೆ ಶೇರ್ ಮಾಡಬೇಕು ಅನ್ಸಿದ್ರೆ, ಸೊ ನಮ್ಗೆ ಒಳ್ಳೇದಾದ್ರೆ ಸಾಕ, ಮತ್ತೊಬ್ರಿಗೆ ಒಳ್ಳೇದಾಗಬೇಕಲ್ವಾ? ಸೊ ಈ ವಿಡಿಯೋನ ಶೇರ್ ಮಾಡಬೇಕು ಅಂತ ಅನ್ಸಿದ್ರೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆಗೆ. ಗುರುಗಳ ವಿಡಿಯೋನ ನೋಡೋದನ್ನ ಮರಿಬೇಡಿ. ಸೊ ನೀವು ನೋಡಿದ್ರೆ ಕ್ಲೀನಾಗಿ ಡೀಟೇಲ್ ಆಗಿ ಗೊತ್ತಾಗುತ್ತೆ. ಸೊ ನಾನು ಕೂಡ ಸೊ ನನಗೆ ಒಂದ್ಸತಿ ನೋಡಿದ್ರೆ ನನಗೂ ಅಷ್ಟು ಬೇಗ, ಯಾಕಂದರೆ ಡೀಟೇಲಾಗಿ ಹೇಳಿರ್ತಾರೆ. ಸೊ ಕ್ಲಿಯರಾಗಿ ನೋಡಿ ನಾನು ಕೂಡ ಎಲ್ಲಿ ಕೆಲವೊಂದು ಪಾಯಿಂಟ್ಸನ್ನು ನೋಟ್ ಡೌನ್ ಮಾಡಿಕೊಂಡು ಸೊ ನಾನು ಕೂಡ ನನ್ನ ಎಂಟು ವಿಶಸ್ನ ಬರ್ಕೊಳ್ತೀನಿ. ಸೊ ನಂಗೆ ಒಳ್ಳೇದಾಗಲಿ ಅಂತ ವಿಶ್ ಮಾಡಿ ಮತ್ತೆ ಹೇಳ್ತಾ ಇದ್ದೀನಿ. ಸೊ ನಿಮ್ಗೆ ಒಳ್ಳೇದಾಗಲಿ. ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಕೊಡಿ.
ಗುರುಗಳ ವಿಡಿಯೋ ಬರುತ್ತೆ ನೋಡಿ. ಸೊ ಈ ಒಂದು ಮ್ಯಾಜಿಕಲ್ ಡೇ ಬಗ್ಗೆ ನಮ್ಮ ವಿಶಸ್ನ ಫಿಲ್ ಮಾಡ್ಕೊಳ್ಳೋದಕ್ಕೆ ಗುರುಗಳು ನೀಡಿರುವಂಥ ಮಾಹಿತಿ ನನಗೆ ತುಂಬಾ ಹೆಲ್ಪ್ ಆಗಿದೆ ಅಂತೇಳಿ ನಾನು ಭಾವಿಸ್ತಾ, ಗುರುಗಳೇ thank you so much, ಧನ್ಯವಾದಗಳು ನನ್ನ ಪ್ರೀತಿಯ ಗುರುಗಳಿಗೆ. ಸೊ ನೀವು ವಿಡಿಯೋನ ನೋಡಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಕೂಡ ನಿಮ್ಮೆಲ್ಲರ ಒಂದು ವ್ಯಾಲ್ಯೂಯಬಲ್ ಟೈಮನ್ನು ಇಲ್ಲಿ ಕೊಟ್ಟು ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. Thank you all, thank you so much.